ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3D crepe silk ಸ್ಯಾರಿನ ತೋರಿಸ್ತಾ ಇದ್ದೀನಿ ನೋಡಿ. Green colour, pink colour, maroon colour ಕೆಳಗಡೆ ಬಂದಿರುತ್ತೆ ಬಾರ್ಡ್ರಲ್ಲಿ. 3D sari. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಮತ್ತು ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸೇಮ್ ಡಿಸೈನಲ್ಲಿ 6 ಕಲರ್ಸ್ ಅವೈಲಬಿಲಿಟಿ ಇದೆ ನೋಡಿ. ವೈನ್ಗೆ ಬ್ಲೂ ಮತ್ತು ಇಂಕ್ ಬ್ಲೂ ಕಾಂಬಿನೇಷನ್ ಇದೆ. 3 ಕಲರ್ಸ್ ಇರುವಂಥದ್ದು. ಕೆಳಗಡೆ ಬಾರ್ಡರಲ್ಲಿ ಬರುತ್ತಲ್ಲ ಆ ಕಲರ್ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಮತ್ತು ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಪಿಂಕಿಗೆ ಬ್ಲೂ ಕಲರ್ ಬ್ಲೌಸ್ ಮತ್ತು ಪಲ್ಲು ಬರುತ್ತೆ. ಇದು ಇಂಕ್ ಬ್ಲೂ, ಇಂಕ್ ಬ್ಲೂಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಇದೆ. ತುಂಬಾ ಚೆನ್ನಾಗಿದೆ. ಕೆಳಗಡೆ ಬಾರ್ಡರಲ್ಲಿ ಬರುತ್ತಲ್ಲ ಅದು ನಿಮಗೆ ಬ್ಲೌಸ್ ಕಾಂಟ್ರಾಸ್ಟ್ ಬರೋವಂಥದ್ದು. ಇದು ಸ್ಕೈ ಬ್ಲೂ, ಸ್ಕೈ ಬ್ಲೂಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಬ್ಲೌಸ್ ಮತ್ತು ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಇದು ವೈನ್ಗೆ ಗ್ರೀನ್ ಕಲರ್ ಬ್ಲೌಸ್ ಮತ್ತು ಗ್ರೀನ್ ಕಲರ್ ಪಲ್ಲು ಬರುತ್ತೆ. ಇಷ್ಟ ಆಯಿತು ಅಂತಂದರೆ ಬೈ ಮಾಡಿ. All over India courier supply ಇದೆ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರೆಲ್ಲ ಬೈ ಮಾಡಬೇಕು ಅಂದ್ಕೊಂಡಿದ್ರ ನಮ್ಮ ಶಾಪ್ಗೆ ವಿಸಿಟ್ ಮಾಡ್ಬೋದು. ನಮ್ಮದು ಶಾಪ್ ಪ್ಲೇಸ್ ಬಂದ್ಬಿಟ್ಟು Peenya Dasarahalli friends. Monitha fashion ನಮ್ಮದು shop name Monitha fashion.
Thank you. Have a nice day.